ಹಣಕ್ಕೆ ಇರಬೇಕಾದಂತ ನಾಲ್ಕನೇ ಕ್ಯಾರೆಕ್ಟರಿಸ್ಟಿಕ್ಸ್ ಯಾವುದು ಅಂತಂದ್ರೆ Acceptability. ನಾವು ಯಾವ ವಸ್ತುವನ್ನು ಹಣವಾಗಿ ಬಳಕೆ ಮಾಡ್ತೀವೋ ಅದೇ ಹಣವನ್ನ ಜಗತ್ತಿನಾದ್ಯಂತ ಎಲ್ಲರೂ ಕೂಡ ಬಳಕೆ ಮಾಡಬೇಕಾಗತ್ತೆ. ಇಲ್ಲಾಂದ್ರೆ ನಾವು ಒಂದು ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ನಾವು ಯಾವ್ದಾದ್ರು ಗೂಡ್ಸ್ ಅಂಡ್ ಸರ್ವಿಸಸ್ ತಗೊಳ್ತೀವಿ ಅಂದ್ರೆ ನಮ್ಮ ಹತ್ರ ಇರ್ತಕ್ಕಂಥ ಹಣನ ಬೇರೆಯವ್ರು ಅಕ್ಸೆಪ್ಟೇ ಮಾಡ್ದಲೇ ಇದ್ರೆ ಆ ಒಂದು ಟ್ರೇಡೇ ಎಕ್ಸಿಕ್ಯೂಟ್ ಆಗೋದಿಲ್ಲ, ರೈಟ್? ಸೊ ಹಾಗಾಗಿ ಇದನ್ನ ಚಿನ್ನಕ್ಕೆ ಕಂಪೇರ್ ಮಾಡಿದ್ರೆ ಇವತ್ತಿಗೂ ಕೂಡ ಜಗತ್ತಿನಾದ್ಯಂತ ಎಲ್ಲರೂ ಕೂಡ ಚಿನ್ನನ ಖರೀದಿ ಮಾಡ್ತಾ ಇದ್ದಾರೆ ಮತ್ತು ಸೆಲ್ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಹತ್ರ ಚಿನ್ನ ಇದ್ರೆ ಎಲ್ಲೇ ಹೋದ್ರೂ ಕೂಡ ಹೈ ಲೈಕ್ಲಿ ಒಂದು ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡಬಹುದು. ಇದನ್ನ ಪೇಪರ್ ಕರೆನ್ಸಿ ವಿಚಾರದಲ್ಲಿ ನೋಡೋದಾದ್ರೆ ನಮ್ಮ ದೇಶದ ಪೇಪರ್ ಕರೆನ್ಸಿನ ತಗೊಂಡೋಗಿ ಬೇರೆ ದೇಶದಲ್ಲಿ ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡಕ್ ಆಗೋದಿಲ್ಲ. ಅವ್ರು ಅದನ್ನ ಅಕ್ಸೆಪ್ಟೇ ಮಾಡ್ಕೊಳ್ಳೋದಿಲ್ಲ, ಆ ದೇಶದ ಕರೆನ್ಸಿಗೆ ಕನ್ವರ್ಟ್ ಮಾಡ್ಕೊಬೇಕಾಗತ್ತೆ. ಕೆಲವೊಂದು ದೇಶಗಳಲ್ಲಿ ಆ ದೇಶದ ಪೇಪರ್ ಕರೆನ್ಸಿನ ಬಿಟ್ಟು ಬೇರೆ ದೇಶದ ಪೇಪರ್ ಕರೆನ್ಸಿನ ಜನ ಬಳಕೆ ಮಾಡ್ತಾ ಇದ್ದಾರೆ. ಹಾಗಾಗಿ ಪೇಪರ್ ಕರೆನ್ಸಿ ವಿಚಾರದಲ್ಲಿ ತುಂಬಾನೇ ಲಿಮಿಟೇಷನ್ಸ್ ಇದೆ. Bitcoin ವಿಚಾರದಲ್ಲಿ ನೋಡೋದಾದ್ರೆ ಇವತ್ತು ಜಗತ್ತಿನಾದ್ಯಂತ ಎಲ್ಲಾ ಕಡೆಯಿಂದ Bitcoin ಅಕ್ಸೆಪ್ಟ್ ಆಗ್ತಾ ಇಲ್ಲ. ಆದ್ರೆ there are buyers and sellers. ಬಹುತೇಕ ಕಡೆ millions to billions of dollars worth of Bitcoin ಅಲ್ಲಿ ಟ್ರೇಡ್ ಎಕ್ಸಿಕ್ಯೂಟ್ ಆಗ್ತಾ ಇದೆ. ಸೊ ಒಟ್ಟಾರೆಯಾಗಿ ಈ ಒಂದು Acceptability ವಿಚಾರದಲ್ಲಿ ಬಂದ್ರೆ ಗೋಲ್ಡ್ ಇದೆ ನಂಬರ್ 1, ಪೇಪರ್ ಕರೆನ್ಸಿಲಿ ತುಂಬಾನೇ ಲಿಮಿಟೇಷನ್ಸ್ ಇದೆ, Bitcoin ಅಡಾಪ್ಷನ್ ಜಾಸ್ತಿ ಆಗ್ತಾನೆ ಇದೆ.